ಕಾಂಗ್ರೆಸ್ನಲ್ಲಿ ಜೋರಾಯ್ತು ಡಿಸಿಎಂ ಕೂಗು. ಎಲೆಕ್ಷನ್ ಮುಗಿತಾ ಇದ್ದಂತೆ ಮುನ್ನೆಲೆಗೆ ಬಂದಿದೆ ಬೇಡಿಕೆ. ಮತ್ತೆ ಡಿಸಿಎಂ ಕೂಗು ಎತ್ತಿದ ಸಚಿವ KN Rajanna. ಮೂರು ಡಿಸಿಎಂ ಹುದ್ದೆ ಸೃಷ್ಟಿ ಮಾಡಲು ರಾಜಣ್ಣ ಒತ್ತಾಯ ಮಾಡಿದ್ದಾರೆ. ಸ್ಥಳೀಯ ಸಂಸ್ಥೆ ಚುನಾವಣೆ ಹಿನ್ನೆಲೆ ಅನುಕೂಲ ಆಗುತ್ತೆ. ಈ ಹಿಂದೆಯೂ ನಾನು ಡಿಸಿಎಂ ಸ್ಥಾನದ ಬೇಡಿಕೆ ಇಟ್ಟಿದ್ದೆ. ಆಗ ಖರ್ಗೆ ಅವರು ಎಲೆಕ್ಷನ್ ಇದೆ ಸುಮ್ನಿರಿ ಅಂದಿದ್ರು. ಚುನಾವಣೆ ಮುಗಿದಿದೆ, ನಾನೇ ಖರ್ಗೆ ಅವರನ್ನ ಭೇಟಿಯಾಗ್ತೀನಿ, ಖರ್ಗೆ ಬಳಿ ಡಿಸಿಎಂ ಸ್ಥಾನದ ಅಗತ್ಯತೆ ಬಗ್ಗೆ ವಿವರಿಸ್ತೀನಿ ಅಂತ ತುಮಕೂರಿನಲ್ಲಿ ಸಚಿವ KN Rajanna ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಬಹಳ ಸ್ಪಷ್ಟ, ಎಲ್ಲವೂ ಸರಿ ಇಲ್ಲ ಕಾಂಗ್ರೆಸ್ನಲ್ಲಿ ಅನ್ನೋದು. ಯಾಕೆ ಅಂತ ಹೇಳಿದ್ರೆ ಪದೇ ಪದೇ ಡಿಸಿಎಂ ಹುದ್ದೆ ಬಗ್ಗೆ ಅಪಸ್ವರ ಕೇಳಿ ಬರ್ತಾ ಇರೋದು ಒಂದ್ ಕಡೆ ಆದ್ರೆ, ಮೂವರು ಡಿಸಿಎಂ ಆಗ್ಬೇಕು ಅಂತ ಹೇಳಿ ಒತ್ತಾಯವೂ ಕೂಡ ಕೇಳಿ ಬರ್ತಾ ಇರೋದು ನಾವು ಗಮನಿಸ್ತಾನೆ ಇದ್ದೀವಿ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತರೇ ಈ ರೀತಿಯಾಗಿ ಆ ಸುದ್ದಿಯನ್ನ ಹಬ್ಬಿಸ್ತಾ ಇರೋದು, ಮೂವರು ಡಿಸಿಎಂ ಹುದ್ದೆ ಬೇಕೇ ಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇರೋದು. ಇದೆಲ್ಲದರ ನಡುವೆ ಎಲ್ಲ ಒಂದ್ ಕಡೆ dk shivakumar ಅವರಿಗೆ ಸಿಕ್ಕಾಪಟ್ಟೆ ಅಸಮಾಧಾನ ಉಂಟಾಗ್ತಾ ಇದೆ ಮೂವರು ಡಿಸಿಎಂ ಹುದ್ದೆ ಸೃಷ್ಟಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಇದರ ಬಗ್ಗೆ ಈಗ ಮತ್ತೆ ಸ್ವತಃ KN Rajanna ಅವರೇ ಧ್ವನಿ ಎತ್ತಿದ್ದಾರೆ. ಮೂರು ಡಿಸಿಎಂ ಹುದ್ದೆ ಸೃಷ್ಟಿ ಮಾಡೋದಕ್ಕೆ ರಾಜಣ್ಣ ಮತ್ತೊಮ್ಮೆ ಒತ್ತಾಯವನ್ನ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸ್ಥಳೀಯ ಸಂಸ್ಥೆ ಚುನಾವಣೆ ಹಿನ್ನೆಲೆ ಅನುಕೂಲ ಆಗುತ್ತೆ. ಈ ಹಿಂದೆಯೂ ಕೂಡ ನಾನು ಡಿಸಿಎಂ ಸ್ಥಾನದ ಬೇಡಿಕೆಯನ್ನ ಇಟ್ಟಿದ್ದೆ. ಆಗ ಖರ್ಗೆ ಅವರು ಎಲೆಕ್ಷನ್ ಇದೆ ಸುಮ್ನಿರಿ ಅಂತ ಹೇಳಿದ್ರು. ಚುನಾವಣೆ ಮುಗಿದಿದೆ, ನಾನೇ ಖರ್ಗೆ ಅವರನ್ನ ಭೇಟಿ ಆಗ್ತೀನಿ ಅಂತ ಹೇಳಿ ಮಾತನಾಡಿದ್ದಾರೆ.